ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರ ನೇಮಕ ಆಗಿದೆ. 34 ಶಾಸಕರಿಗೆ ಹಂಚಿಕೆ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿ ಬಂತು. ಅಂತೂ ಇಂತೂ ಈಗ ನಿಗಮಗಳಿಗೆ ನಿಯುಕ್ತಿ ಆಯ್ತು ಅಂತ ನಿಟ್ಟುಸಿರನ್ನ ಬಿಡುವಂತಹ ಸಂದರ್ಭ ಒದಗಿ ಬಂದಿದೆ. ಬರೋಬ್ಬರಿ 34 Congress ಶಾಸಕರಿಗೆ ಒಲಿದು ಬಂದಿದೆ ನಿಗಮಗಿರಿ ಪಟ್ಟ. ಸಂಪುಟ ದರ್ಜೆ ನೀಡಿ ಸಿಎಂ ಸಿದ್ದರಾಮಯ್ಯ ಆದೇಶವನ್ನ ಹೊರಡಿಸಿದ್ದಾರೆ. ಮೊದಲ ಪಟ್ಟಿ ರಿಲೀಸ್ ಆಗಿದೆ. ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರನ್ನ ನೇಮಕಗೊಳಿಸಿರುವ ಮೊದಲ ಪಟ್ಟಿಯನ್ನು ಸರ್ಕಾರ ಬಿಡುಗಡೆ ಮಾಡಿರುವಂತದ್ದು. 34 ಶಾಸಕರಿಗೆ ಹಂಚಿಕೆ ಮಾಡಿ ಅಂತ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಈಗಾಗಲೇ ಪಕ್ಷಕ್ಕಾಗಿ ದುಡಿದಂತವರು, ಇದೇ ಸ್ಥಾನ ಬೇಕು, ಇದೇ ಅಧ್ಯಕ್ಷಗಿರಿ ಬೇಕು ಅಂತ ಪಟ್ಟನ್ನ ಹಿಡಿದಂತಹ ನಾಯಕರಿಗೆ ಹಾಗಾದ್ರೆ ಒಲಿದು ಬಂತ ಅದೇ ಸ್ಥಾನ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಹಾಗಾದ್ರೆ ಯಾರ್ಯಾರಿಗೆ ಒಲಿದು ಬಂದಿದೆ ಅಧ್ಯಕ್ಷಗಿರಿ ಅಂತ ಗಮನಿಸಿದಾದ್ರೆ, ಹಂಪನಗೌಡ ಬಾದರ್ಲಿ ಸಿಂಧನೂರು, Karnataka ರಾಜ್ಯ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮ KSSIDC ಇವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಒದಗಿ ಬಂದಿದೆ. ಇವರು ಕೂಡ ಪಕ್ಷಕ್ಕಾಗಿ ದುಡಿದಂತವರು, ಇವರು ಕೂಡ ಬೇಡಿಕೆಯನ್ನ ಇಟ್ಟಿದ್ರು. ಇನ್ನ ಅಪ್ಪಾಜಿ CS Nadagouda, Karnataka soaps ಮತ್ತು ಡಿಟರ್ಜೆಂಟ್ಸ್ ಇವ್ರಿಗೂ ಕೂಡ ಅಧ್ಯಕ್ಷಗಿರಿ ಒದಗಿ ಬಂದಿದೆ. ಗುಡ್ ನ್ಯೂಸ್ ದೊರೆತಿದೆ ಅಪ್ಪಾಜಿ CS Nadagouda ಅವರಿಗೆ. ಶಾಸಕರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸಿಎಂ ಸಿದ್ದರಾಮಯ್ಯನವರು ಹೇಳಿದಂತೇನೆ ಮೊದಲಿಗೆ ಶಾಸಕರ ಪರವಾಗಿ ಯಾವಾಗಲೂ ಕೂಡ ಸಿದ್ದರಾಮಯ್ಯನವರು ಇದ್ರು. ಅದರಲ್ಲೂ ಕೂಡ ಮುಖ್ಯವಾಗಿ ಶಾಸಕರ ಪಟ್ಟಿನೇ ರಿಲೀಸ್ ಆಗಿದೆ. 34 ಶಾಸಕರಿಗೆ ಗುಡ್ ನ್ಯೂಸ್ ಅನ್ನ ಒದಗಿಸಿಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಇನ್ನ ರಾಜು ಕಾಗೆ ಅವರು, ಇವರಿಗೆ ಹುಬ್ಬಳ್ಳಿ ಸಾರಿಗೆ ನಿಗಮ ವಾಯುವ್ಯ ಅಧ್ಯಕ್ಷ ಪಟ್ಟ ಸಿಕ್ಕಿದೆ. ನಿಜಕ್ಕೂ ಕೂಡ ಒಳ್ಳೆ ಅಧ್ಯಕ್ಷಗಿರಿ ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿ ಏನು ಅಂತ ಗಮನಿಸೋದಾದ್ರೆ, ಇದೇ ಸ್ಥಾನಮಾನ ಬೇಕು ನಮಗೆ, ಇದೇ ಅಧ್ಯಕ್ಷಗಿರಿ ಬೇಕು ಅಂತ ಪಟ್ಟು ಹಿಡಿದಿರೋರ್ಗೆ ಕೆಲವೊಂದಷ್ಟು ನಾಯಕರಿಗೆ ಅಸಮಾಧಾನ ಆಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿದೆ. ಇನ್ನ HY ಮೇಟಿ, ನಗರಾಭಿವೃದ್ಧಿ ಪ್ರಾಧಿಕಾರ, ಪಕ್ಷಕ್ಕಾಗಿ ದುಡಿದಂತವರು, ಪಕ್ಷದಲ್ಲೇ ಹಲವು ವರ್ಷಗಳಿಂದ ತಮ್ಮನ್ನ ತಾವು ಗುರುತಿಸಿಕೊಂಡವರು. ಈಗ ನಿಗಮ ಮಂಡಳಿ ಸ್ಥಾನದಲ್ಲಿ ನನಗಿದೇ ಸ್ಥಾನ ಬೇಕು ಅಂತ ದುಂಬಾಲ್ ಬಿದ್ದಿದ್ರು. ಆದ್ರೆ ಆ ಅಭಿವೃದ್ಧಿ ಅಂದ್ರೆ ಆ ಅಧ್ಯಕ್ಷಗಿರಿ ಸಿಕ್ಕಿಲ್ಲ. ಬಟ್ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲೇ ಸ್ಯಾಟಿಸ್ಫೈಡ್ ಆಗಿದ್ದಾರೆ HY ಮೇಟಿ ಅವರು. ಇನ್ನ NA Harris, Shantinagar, Bengaluru ಅಭಿವೃದ್ಧಿ ಪ್ರಾಧಿಕಾರ. ಈಗಾಗಲೇ ಏನು ಗಮನಿಸಿದ್ದೀವಿ, BDA ಅಧ್ಯಕ್ಷಗಿರಿಯನ್ನ NA Harris ಅವರು ಪಡ್ಕೊಂಡಿದ್ದಾರೆ. ಇನ್ನು SR Srinivas, ರಾಜ್ಯ ರಸ್ತೆ ಸಾರಿಗೆ ನಿಗಮ, ಸೊ ಇದು ಕೂಡ ಒಳ್ಳೆಯ ಅಧ್ಯಕ್ಷಗಿರಿ ಅಂತಾನೆ ಹೇಳ್ಬೋದು. ಇದಕ್ಕೂ ಸಾಕಷ್ಟು ನಾಯಕರು ದುಂಬಾಲ್ ಬಿದ್ದಿದ್ರು, ನನಗೆ ಇದೇ ನಿಗಮ ಬೇಕು ಅಂತ. ಸೊ ಕೈ ತಪ್ಪಿದೆ. ಇನ್ನು ಬಸವರಾಜ್ ನೀಲಪ್ಪ ಶಿವಣ್ಣನವರು, ಇವರಿಗೆ Karnataka ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮ ದೊರೆತಿರುವಂತದ್ದು. ಎಲ್ಲರೂ ಅಳೆದು ತೂಗಿನೇ, ಅದರಲ್ಲೂ ಕೂಡ ಹಿರಿಯ ನಾಯಕರಿಗೇನೆ ಈ ಬಾರಿ ನಿಗಮ ಮಂಡಳಿಯಲ್ಲಿ ಆಯ್ದು ಅಧ್ಯಕ್ಷಗಿರಿಯನ್ನ ಕೊಟ್ಟಿರೋದು ಮತ್ತೊಂದು ಕಡೆ ಸಂತಸವನ್ನ ಹೆಚ್ಚು ಮಾಡಿದೆ. ಯಾಕಂತಂದ್ರೆ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಶಾಸಕರ ಪರವಾಗಿದ್ರೆ, ಇತ್ತ DCM DK Shivakumar ಅವರು ಕಾರ್ಯಕರ್ತರ ಪರವಾಗಿ ಇದ್ರು. ಕಾರ್ಯಕರ್ತರ ಪಟ್ಟಿ ಇನ್ನೂ ರಿಲೀಸ್ ಆಗಿಲ್ಲ, ಆದ್ರೂ ಕೂಡ ಈಗಾಗಲೇ ಶಾಸಕರ ಪಟ್ಟಿ ರಿಲೀಸ್ ಆಗಿದೆ. ಒಟ್ಟಾರೆಯಾಗಿ 2024ರ ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಇನ್ನ ಟೆನ್ಷನ್ ಅನ್ನ ಸುಮ್ಮನೆ ಮುಂದೆ ಮುಂದೆ ತಳ್ಳೋದು ಬೇಕಾಗಿಲ್ಲ, ಏನಾಗುತ್ತೋ ಆಗ್ಬಿಡ್ಲಿ, ಈಗಲೇನೆ ರಿಲೀಸ್ ಮಾಡ್ಬಿಡೋಣ ಅಂತ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಒಂದು ಕಡೆ ಈಗ ಭಯ ಶುರುವಾಗಿದೆ, ಆತಂಕ ಶುರುವಾಗಿದೆ Congress ಮನೆಯಲ್ಲಿ. ಇನ್ನ ಬಿಜಿ ಗೋವಿಂದಪ್ಪ ಆಹಾರ ಮತ್ತು ನಾಗರಿಕ ಸರಬರಾಜು ಅಧ್ಯಕ್ಷ ಗಿರಿಯನ್ನ ಪಡ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಸ್ಯಾಟಿಸ್ಫೈಡ್ ಆಗಿದೆ ಸಾಕಷ್ಟು. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಾಗಿರ್ಬೋದು ಒಂದಷ್ಟು ಹೆಸರುಗಳು ತಳಕ್ ಹಾಕ್ತು ಬಿಜಿ ಗೋವಿಂದಪ್ಪ ಅವ್ರದ್ದು. ಬಟ್ ಯಾವ್ದ್ರಲ್ಲೂ ಕೂಡ ವರ್ಕೌಟ್ ಆಗ್ಲಿಲ್ಲ. ಅಟ್ಲೀಸ್ಟ್ ಎಲ್ಲೂ ಕೊಡ್ಲಿಲ್ಲ ಅಂದಮೇಲೆ ನಿಗಮ ಮಂಡಳಿಯಲ್ಲಿ ಕೊಡ್ಲೇಬೇಕು, ಅಧ್ಯಕ್ಷಗಿರಿಯನ್ನ ಕೊಡೋಣ ಅನ್ನುವಂಥ ನಿಟ್ಟಿನಲ್ಲಿ ಬಿಜಿ ಗೋವಿಂದಪ್ಪರು ಅವರು ಏನು ಸಿಎಂ ಸಿದ್ದರಾಮಯ್ಯನವರ ಪರಮ ಆಪ್ತರೆ, ಹಾಗಾಗಿ ಅದೃಷ್ಟ ಒಲಿದು ಬಂದಿದೆ. ಇನ್ನು ಬಾಲಕೃಷ್ಣ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ, ಇವ್ರಿಗೂ ಕೂಡ ನಿಗಮ ಮಂಡಳಿ ಅಧ್ಯಕ್ಷಗಿರಿ ಒದಗಿ ಬಂದಿದೆ. ಉತ್ತಮ ಅಧ್ಯಕ್ಷಗಿರಿ ಅಂತಾನೆ ಹೇಳ್ಬೋದು. ಬಾಲಕೃಷ್ಣ ಅವರು ಕೂಡ ಜಾಕ್ ಪಾಟ್ ಅನ್ನ ಹೊಡೆದಿದ್ದಾರೆ. ಇನ್ನು GS Patil ಖನಿಜ ನಿಗಮದ ಅಧ್ಯಕ್ಷಗಿರಿಯನ್ನ ಪಡ್ಕೊಂಡಿದ್ದಾರೆ. ನಿಗಮ ಮಂಡಳಿಯಲ್ಲಿ ಉತ್ತಮ ಸ್ಥಾನವನ್ನೇ ಪಡೆದಿದ್ದಾರೆ ಅಂತಾನೆ ಹೇಳ್ಬೋದು GS Patil ಅವರು. ಒಟ್ಟಾರೆಯಾಗಿ ಸಾಕಷ್ಟು ನಾಯಕರಿಗೆ ಅಸಮಾಧಾನ ಇದ್ರೆ ಇನ್ನು ಕೆಲವರಿಗೆ ಹ್ಯಾಪಿನೂ ಇದೆ. ಯಾಕಂತಂದ್ರೆ ತುಂಬಾ ಜನದ ಹೆಸರು ಆಯ್ಕೆ ಆಗಿಲ್ಲ, ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ರು, ಎಕ್ಸ್ಪೆಕ್ಟೇಷನ್ ಹುಸಿ ಆಗಿದೆ. ಬಟ್ ಎಕ್ಸ್ಪೆಕ್ಟ್ ಮಾಡಿಲ್ದೇ ಇರೋರ ಹೆಸರು ಕೂಡ ಈ ಶಾಸಕರ ಹೆಸರಲ್ಲಿ ಫೈನಲೈಸ್ ಆಗಿರೋದು ಮತ್ತಷ್ಟು ಸಂತಸಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಇನ್ನ PM Narendra Swamy Malavalli Karnataka ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರಿಗೆ ಅಧ್ಯಕ್ಷಗಿರಿ ಒದಗಿ ಬಂದಿದೆ. KM ಶಿವಲಿಂಗೇಗೌಡರು ಅರಸೀಕೆರೆ Karnataka ಗೃಹ ಮಂಡಳಿ, JDS ಬಿಟ್ಟು Congress ಪಕ್ಷ ಸೇರ್ಪಡೆಯಾದ್ರು. ತದನಂತರ ಸಾಕಷ್ಟು ದುಂಬಾಲನ್ನ ಬಿದ್ರು, ನಾನು ಪಕ್ಷ ಬಿಟ್ಟು ಬಂದಿದ್ದೀನಿ ಶಿವಲಿಂಗೇಗೌಡರು, ಸೊ ನನಗಿಲ್ಲೇನಾದ್ರೂ Congress ನಲ್ಲಿ ಉತ್ತಮ ಸ್ಥಾನಮಾನ ಬೇಕು ಅಂತ ಸಾಕಷ್ಟು ಕೇಳ್ಕೊಂಡ್ರು, ಬಟ್ ಈಗ ನಿಗಮ ಮಂಡಳಿಯಲ್ಲಿ ಉತ್ತಮ ಸ್ಥಾನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ಎನ್.ಎ. ಹ್ಯಾರಿಸ್ ಅವರು ಶಾಂತಿನಗರ ಬಿಡಿಎ ಅವ್ರು ಕೇಳ್ದಂಗೆನೆ ಬಿಡಿಎ ಕೊಟ್ಟಿದ್ದಾರೆ. ಆಕ್ಚುಲಿ ಎನ್.ಎ. ಹ್ಯಾರಿಸ್ ಅವರು ಕೂಡ ಬಿಡಿಎ ಮೇಲೇನೆ ಕಣ್ಣು ಹಾಕಿದ್ರು. ಯಥಾ ಪ್ರಕಾರವಾಗಿ ಈಗ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವನ್ನ ಎನ್.ಎ. ಹ್ಯಾರಿಸ್ ಅವರಿಗೆ ನೀಡಿರುವಂತದ್ದು. ಇನ್ನ ಮಹಂತೇಶ್ ಕೌಜಲಗಿ ಹಣಕಾಸು ಸಂಸ್ಥೆಯ ಅಧ್ಯಕ್ಷರಾಗಿ ಇನ್ಮುಂದೆ ಗುರುತಿಸಿಕೊಳ್ಳಲಿದ್ದಾರೆ ಮಹಂತೇಶ್ ಕೌಜಲಗಿ ಅವರು. ಉತ್ತಮ ಅಧ್ಯಕ್ಷಗಿರಿ ಅಂತಾನೆ ಹೇಳ್ಬೋದು. ಇನ್ನ ಕಂಪ್ಲಿ ಗಣೇಶ್ ಅವರು Karnataka ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯಮಗಳ ಮಂಡಳಿ ಒದಗಿ ಬಂದಿದೆ. ಜೆಟಿ ಪಾಟೀಲ್ ಅವರಿಗೆ ಹಟ್ಟಿ ಚಿನ್ನದ ಗಣಿಯ ಅಧ್ಯಕ್ಷಗಿರಿ ಒದಗಿ ಬಂದಿರುವಂತದ್ದು. ಎಸ್.ಎಸ್. ನಾರಾಯಣಸ್ವಾಮಿ ಬಂಗಾರಪೇಟೆ Karnataka ರಾಜ್ಯ ನಗರ ಮೂಲಸೌಕರ್ಯ ಮತ್ತು ಹಣಕಾಸು ಸಂಸ್ಥೆ. ರಾಜ ವೆಂಕಟಪ್ಪ ನಾಯ್ಕ ಅವರಿಗೆ Karnataka ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷಗಿರಿ ಒದಗಿ ಬಂದಿದೆ. ಬಿಕೆ ಸಂಗಮೇಶ್ ಅವರಿಗೆ ಕೆಆರ್ಡಿಎಲ್ ಇದರ ಅಧ್ಯಕ್ಷಗಿರಿ ಒದಗಿ ಬಂದಿರುವಂತದ್ದು ನಿಗಮ ಮಂಡಳಿಯಲ್ಲಿ. ಈಗಾಗಲೇ ಹೇಳ್ದಾಗೆ ಶಿವಲಿಂಗೇಗೌಡ ಗೃಹ ಮಂಡಳಿ, ಈಗಾಗಲೇ ಶಿವಲಿಂಗೇಗೌಡರಿಗೆ ಒಂದು ರೀತಿಯಾದಂತಹ ಸಮಾಧಾನ ಹೆಚ್ಚಾಗಿರುತ್ತೆ, ಹೆಂಗೋ ನಿಗಮ ಮಂಡಳಿ ಸ್ಥಾನ ದೊರೀತಲ್ಲ ಅಂತ. ಇನ್ನು ಪ್ರಸಾದ್ ಅಬ್ಬಯ್ಯ ಅವರು ಕೊಳಚೆ ಅಭಿವೃದ್ಧಿ ಮಂಡಳಿ 4 ಬಾರಿ ಗೆದ್ದು ಬೀಗಿದಂತಹ ಪ್ರಸಾದ್ ಅಬ್ಬಯ್ಯ ಅವರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಚೇಳೂರು ಗೋಪಾಲಕೃಷ್ಣ ಅವರಿಗೆ ಅರಣ್ಯ ಕೈಗಾರಿಕಾ ನಿಗಮ ಒದಗಿ ಬಂದಿದೆ. ಎಸ್.ಎಸ್. ನಾರಾಯಣಸ್ವಾಮಿ ನಗರ ಮೂಲಸೌಕರ್ಯ ಮತ್ತು ಹಣಕಾಸು ಅಧ್ಯಕ್ಷಗಿರಿ ಒದಗಿ ಬಂದಿದೆ. ನರೇಂದ್ರ ಸ್ವಾಮಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಆಯ್ಕೆಯಾಗಿದ್ದಾರೆ. ಟಿ ರಘುಮೂರ್ತಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕೈಗಾರಿಕಾ ಮಂಡಳಿ ಪಕ್ಷಕ್ಕಾಗಿ ದುಡಿದಂತಹ ನಾಯಕ ಅಂತಾನೆ ಹೇಳ್ಬೋದು. ಇನ್ನು ರಮೇಶ್ ಬಂಡಿ ಸಿದ್ದೇಗೌಡ ಚೆಸ್ಕಾಂ ಅಧ್ಯಕ್ಷಗಿರಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಬಿ ಶಿವಣ್ಣ ಬಿಎಂಟಿಸಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ ಶಿವಣ್ಣ ಅವರು ಬಿಎಂಟಿಸಿಯ ಅಧ್ಯಕ್ಷಗಿರಿಯನ್ನ ಪಡ್ಕೊಂಡಿದ್ದಾರೆ. ಇನ್ನು ಸುಬ್ಬಾರೆಡ್ಡಿ ಅವರು ಬೀಜ ನಿಗಮ ನಿಯಮಿತದ ಅಧ್ಯಕ್ಷಗಿರಿಯನ್ನ ಪಡ್ಕೊಂಡಿರುವಂತದ್ದು. ಒಟ್ಟಾರೆ.